Spin ಮಾಡಿ ವಿನ್ ಆಗಿ ಸಾಕಷ್ಟು ಆಫರ್ಸ್ಗಳನ್ನು ಪಡೆದುಕೊಳ್ಳಿ. ಸೊ ಈ ಒಂದು ಆಫರ್ ಎಲ್ಲಪ್ಪ ಅವೈಲಬಲ್ ಇರೋದು ಅಂದರೆ ನಮ್ಮದೇ ಸ್ಟೈಲ್ ಬಟ್ಟೆ ಅಂಗಡಿ. ಸೊ ಇದು ಗೊತ್ತಲ್ಲ ನಿಮಗೆ, ಗುರುಕುಲ ಕಾಂಪ್ಲೆಕ್ಸ್ ಬಿ ಎಚ್ ರಸ್ತೆಯಲ್ಲಿ ಇರ್ತಕ್ಕಂಥದ್ದು. ಯಾವೆಲ್ಲ ಒಂದು ಆಫರ್ಸ್ಗಳು ನಿಮಗೆ ಅವೈಲಬಲ್ ಇದೆ ಗಿಫ್ಟ್ಸ್ಗಳು ಅಂತಂದರೆ ಪರ್ಫ್ಯೂಮು, ಸನ್ ಗ್ಲಾಸಸ್ಸು, ವಾಟರ್ ಬಾಟಲ್ಸ್ಗಳು, ವ್ಯಾಲೆಟು ಮತ್ತು ಹ್ಯಾಟ್ಸು. ಸೊ ಪರ್ಫ್ಯೂಮಲ್ಲೂ ಕೂಡ ಸಾಕಷ್ಟು ಕಲೆಕ್ಷನ್ಸ್ ಇದೆ, ಅದರಲ್ಲೂ ಕೂಡ ನೀವು ಪಡೆದುಕೊಳ್ಬೋದು ಗಿಫ್ಟನ್ನು. ಸನ್ ಗ್ಲಾಸಸ್ ಕೂಡ ಡಿಫ್ರೆಂಟ್ ಕಲೆಕ್ಷನ್ಸ್ಗಳನ್ನು ನೀವು ಪಡೆದುಕೊಳ್ಬೋದು. ವಾಟರ್ ಬಾಟಲ್ಸ್ಗಳು ಇವಾಗ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಮಲ್ಟಿಪರ್ಪಸ್ ಸ್ಕೂಲ್ಸು, ಕಾಲೇಜಸ್ಗಳಲ್ಲೂ ಅಥವಾ ಆಫೀಸ್ಗೆ ಹೋಗೋದಾದ್ರೂ ಕೂಡ ಯೂಸ್ ಮಾಡ್ಬೋದು. ಡಿಫ್ರೆಂಟ್ ಕಲೆಕ್ಷನ್ಸ್ ಕೂಡ ಅವೈಲಬಲ್ ಇದೆ ವಾಟರ್ ಬಾಟಲ್ಸಲ್ಲಿ. ವ್ಯಾಲೆಟ್ಟು it's a worth ಅಂತಲೇ ಹೇಳ್ಬೋದು, ಇದು ಗಿಫ್ಟ್ ಆಗಿ ನಿಮಗೆ ಸಿಗ್ತದೆ. ಹ್ಯಾಟ್ಸ್ಗಳು ಕೂಡ ಡಿಫ್ರೆಂಟ್ ಕಲೆಕ್ಷನ್ ಸಿಗುತ್ತೆ, ಹ್ಯಾಟ್ಸ್ಗಳು ಕೂಡ ಅವೈಲಬಲ್ ಇದೆ. ಸೊ ಪ್ರಿಂಟೆಡ್ ಕೂಡ ಅವೈಲಬಲ್ ಇದೆ. ಸೊ ಇಷ್ಟೆಲ್ಲ ಆಫರ್ಸ್ಗಳನ್ನು ನೀವು ಪಡಿಬೇಕು, ಗಿಫ್ಟನ್ನು ಪಡಿಬೇಕು ಅಂದರೆ ಜಸ್ಟ್ ನೀವು ಸ್ಪಿನ್ ಮಾಡಿದ್ರೆ ಸಾಕು. ಅದರಲ್ಲಿ ನೀವು ಯಾವುದನ್ನು ವಿನ್ ಆಗ್ತೀರಾ, ಸೊ ಅಷ್ಟು ಆ, ಒಂದು ಗಿಫ್ಟ್ ಐಟಮ್ಸ್ಗಳು ನಿಮಗೆ ಸಿಗುತ್ತೆ. ಸೊ ಖಂಡಿತ ಈ ಒಂದು ನಮ್ಮದೇ ಸ್ಟೈಲ್ಗೆ ನೀವು ಭೇಟಿ ಕೊಡಿ. ಸೊ ಈ ಒಂದು ಆಫರ್ ಇರ್ತಕ್ಕಂಥದ್ದು ಕೇವಲ ಐದನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಕೂಡ ಅಷ್ಟೇ ಇರೋದು. ಖಂಡಿತ ಬನ್ನಿ, ಮರೀದೆ ನಿಮ್ಮ ಮಕ್ಕಳನ್ನು ಕೂಡ ಕರೆತನ್ನಿ. ಕಿಡ್ಸ್ಗೆ, ಮೆನ್ಸ್ಗೆ ಎಲ್ಲರಿಗೂ ಕೂಡ ಇಲ್ಲಿ ಕ್ಲಾತ್ ಅವೈಲಬಲ್ ಇದೆ. ಸೊ ಡಿಫ್ರೆಂಟ್ ಮೆಟೀರಿಯಲ್ಸ್ಗಳು ಮತ್ತು ನಿಮ್ಮ ಎಂಜಾಯ್ಮೆಂಟ್ ಕೂಡ ಮಾಡ್ಬೋದು. ನಮಸ್ಕಾರ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನೀವೇನಾದರೂ ಇಲ್ಲಿ ಭೇಟಿ ಕೊಟ್ಟಿದ್ರೆ ಖಂಡಿತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.